ನೀವು ನೋಡ್ತಾ ಇದ್ದೀರಾ CBT Kannada TV.
ಮಂಡ್ಯದಲ್ಲಿ 1ಕೋಟಿ 8 ಲಕ್ಷ ವೆಚ್ಚದಲ್ಲಿ ನವೀಕರಣಗೊಂಡ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರವನ್ನು ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್. ಚಲುವರಾಯಸ್ವಾಮಿ ಹಾಗೂ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗ ರವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ ಡಾ.ಕುಮಾರ್, ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸೀಫ್, ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್.ಎಂ.ವಿ, ಉಪಾಧ್ಯಕ್ಷರಾದ ಅರುಣ್ ಕುಮಾರ್, ಕನ್ನಡ ಸಾಹಿತ್ಯ ಪರಿಷತ್ತು ಸಂಚಾಲಕರಾದ ಮೀರಾ ಶಿವಲಿಂಗಯ್ಯ, ನಗರಸಭೆ ಸದಸ್ಯರಾದ ಶ್ರೀಧರ್ ಸೇರಿದಂತೆ ಇತರರು ಹಾಜರಿದ್ದರು.
ನಿಮ್ಗೆ ಗೊತ್ತಿದೆ, ಸ್ಟೇಡಿಯಂ ಇರ್ಬೋದು, ಇದಿರ್ಬೋದು, ರವಿ ಗಣಿಗವರು ಶಾಸಕರಾದ ಸೊ
ಒಟ್ಟು 1 ಕೋಟಿ 8 ಲಕ್ಷ. 1 ಕೋಟಿ 8 ಲಕ್ಷ ಓವರಾಲ್.
ಸೊ ಇಲ್ಲಿ 1ಕೋಟಿ 8 ಲಕ್ಷ ರೂಪಾಯಿನಲ್ಲಿ ಇವತ್ತು ನವೀಕರಣ ಮಾಡಿದ್ದೀವಿ. ಈ ಸಾಹಿತ್ಯ ಸಮ್ಮೇಳನ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆಗ್ತಾ ಇರೋದ್ರಿಂದ ಈ ಸಂದರ್ಭದಲ್ಲಿ ಕಲಾಮಂದಿರ ಉಪಯೋಗಕ್ಕೆ ಬರಬೇಕು ಮತ್ತು ರಿನೋವೇಷನ್ ಆಗಬೇಕು ಅನ್ನೋ ಎಲ್ಲ ಸಾರ್ವಜನಿಕರು, ಸಾಹಿತಿಗಳು, ಕಲಾವಿದರ ಒತ್ತಾಯದ ಮೇರೆಗೆ ಇದನ್ನು ಮಾಡಲೇಬೇಕು ಅಂತೇಳಿ ಭಾಳ ತುರ್ತಾಗಿ ಜಿಲ್ಲಾಧಿಕಾರಿಗಳಿಗೆ ಹೇಳಿ, ಜಿಲ್ಲಾಧಿಕಾರಿಗಳು ಅನೇಕ ರೀತಿಯಲ್ಲಿ ಸಜ್ಜು ಮಾಡ್ಕೊಂಡು ಇದನ್ನು ಮಾಡಿದ್ದಾರೆ. ಇವತ್ತು ಸರಳವಾಗಿ, ಯಾಕೆಂದರೆ ನಾಳೆ ನಾಡಿದ್ದು ಕಾರ್ಯಕ್ರಮ ಇರೋದ್ರಿಂದ ನಾವು ಇದನ್ನು ವಿಶೇಷವಾದಂಥ ರೀತಿಯಲ್ಲಿ ಉದ್ಘಾಟನೆ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನೆ ನಾನು, ಶಾಸಕರು, ಜಿಲ್ಲಾಧಿಕಾರಿಗಳು, ಪೊಲೀಸ್ CEO ಅವರೆಲ್ಲ, ನಗರಸಭಾ ಅಧ್ಯಕ್ಷರು, ಸದಸ್ಯರುಗಳು ಉದ್ಘಾಟನೆ ಮಾಡಿದ್ರು.
ಭಾಳ ದಿನಗಳಿಂದ ಕಲಾಮಂದಿರಕ್ಕೆ ನವೀಕರಣ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ವಿ. ಭಾಳ ವರ್ಷಗಳಿಂದ ಇದು ತುಂಬ ಹದಗೆಟ್ಟಿತ್ತು. ಸಾಹಿತ್ಯ ಆಸಕ್ತರು ಮತ್ತು ಹಲವಾರು ರಂಗಭೂಮಿ ಕಲಾವಿದರು, ನಾಟಕದವರು, ಅವ್ರಿಗೆ ಜೀವಾಳ ಇದು. ಅವರು ಇಲ್ಲಿ ಹಲವಾರು ನಾಟಕಗಳನ್ನು ಪ್ರದರ್ಶನ ಮಾಡ್ತಾರೆ. ಅವ್ರಿಗೆ ಉಪಯೋಗ ಬರಲಿ ಅಂತೇಳಿ ನಮ್ಮ ಸರ್ಕಾರ ಬಂದ ಮೇಲೆ 1 ಕೋಟಿ 8 ಲಕ್ಷದಲ್ಲಿ ನವೀಕರಣ ಮಾಡಿದ್ವಿ. ಇನ್ನು ಮತ್ತೆ 25 ಲಕ್ಷ ಹಾಕ್ತಾಯಿದ್ದೀವಿ. ವುಡ್ ಪ್ಯಾನಲ್ ಏನಿದೆ ಅದು ಮತ್ತು ಸೀಟ್ಗೆ ಕವರ್ ಹಾಕುವಂಥ ಕಾಮಗಾರಿನ ಎರಡನೇ ಹಂತದಲ್ಲಿ ಶೀಘ್ರದಲ್ಲೇ ಕೈಗೊಳ್ತೀವಿ.